ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಮೂರನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ. ಹೇ ವರು, ಏನಿದು ಭಾಳ ದಿನದ ಮೇಲೆ ಬಂದಿದೀಯಾ? ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ, ಇವತ್ತು ನೀನಾಗಿಯೇ ಬಂದಿದೀಯಾ, ಅದರಲ್ಲೂ ಮನೆಗೇ ಬಂದಿದೀಯಾ, ಖುಷಿಯಾಯಿತು ಕಣೆ ಎನ್ನುತ್ತಿದ್ದ ಸುಧಾಳನ್ನು ಕೈ ಹಿಡಿದು ಅವಳ ರೂಮಿಗೆ ಕರೆದುಕೊಂಡು ಹೋಗಿ ತೆಕ್ಕೆಗೆ ಬಿದ್ದಳು ವಾರಿಜ. ವಾರಿಜ ಸುಲಭವಾಗಿ ಮನದ ಬೇಗುದಿಯನ್ನು ಯಾರಲ್ಲೂ ಹೇಳಿಕೊಳ್ಳುವವಳಲ್ಲ. ಅವಳಿಗೆ ಇದ್ದ ಒಬ್ಬಳೇ ಆಪ್ತ ಸ್ನೇಹಿತೆ ಸುಧಾ. 18 ವರ್ಷಗಳ ಸ್ನೇಹ ಅವರಿಬ್ಬರದು. ಇಬ್ಬರೂ ಒಬ್ಬರನ್ನೊಬ್ಬರು ಚೆನ್ನಾಗಿಯೇ ಅರಿತಿದ್ದಾರೆ. ಇಬ್ಬರೂ ಇನ್ನೊಬ್ಬರ ಮನಸ್ಸನ್ನು ಶಾಂತ ಮಾಡುವ ಗುಣ ಇರುವವರು. ತಮ್ಮ ಪರಿಧಿಯಲ್ಲೇ ನಿಂತು ಇನ್ನೊಬ್ಬರ ಕಷ್ಟ ಸುಖಗಳಿಗೆ ಹೆಗಲನ್ನೀಯುವರು. ತನ್ನನ್ನು ಅಪ್ಪಿ ಅಳುತ್ತಿದ್ದ ಗೆಳತಿಯ ಬೆನ್ನು ನೇವರಿಸುತ್ತಾ ದುಃಖ ಕಡಿಮೆಯಾಗುವುದನ್ನೇ ಕಾಯುತ್ತಿದ್ದಳು ಸುಧಾ. ಸ್ವಲ್ಪ ಹೊತ್ತು ಅತ್ತು ಹಗುರಾದ ವಾರಿಜಾಳಿಗೆ ಕುಡಿಯಲು ನೀರು ಕೊಟ್ಟಳು. ಏನೋ ಹೇಳಲು ಬಾಯಿ ತೆಗೆದ ವಾರಿಜಾಳಿಗೆ, ಒಂಚೂರು ಹೊಟ್ಟೆಗೇನಾದರೂ ಹಾಕ್ಕೋವರು, ಆಮೇಲೆ ಮಾತು ಎಂದವಳು ಅಡಿಗೆ ಮನೆಗೆ ಹೋಗಿ ಬಿಸಿ ಕಾಫಿಯೊಂದಿಗೆ ಚಪಾತಿ ಪಲ್ಯ ಬಡಿಸಿದ್ದ ತಟ್ಟೆಯನ್ನು ತಂದಳು. ತಟ್ಟೆ ಖಾಲಿ ಮಾಡದೆ ಬಿಡುವವಳಲ್ಲ ಎಂದು ತಿಳಿದಿದ್ದ ವಾರಿಜ ಪೂರ್ತಿ ತಿಂಡಿ ತಿಂದು ಕಾಫಿಯನ್ನು ಕುಡಿದಿದ್ದಳು. ಈಗ ಹೇಳು ಕೇಳಿದಳು ಸುಧಾ. ಅದು ಅಣ್ಣ ಫೋನ್ ಮಾಡಿದ್ದ, ನಿಧಾನವಾಗಿ ಹೇಳಿದಳು ವಾರಿಜ. ವಾಟ್, ನಿಜವಾಗ್ಲೂ ಎಂದು ಸುಧಾ ಅಚ್ಚರಿಯಿಂದ ಕೇಳಿದಾಗ ವಾರಿಜ ಉದ್ದುದ್ದ ತಲೆ ಆಡಿಸಿದಳು. ಮತ್ತೊಮ್ಮೆ ಅಪ್ಪಿದವಳ ಕಣ್ಣಲ್ಲೂ ನೀರಿನ ಸೆಲೆಯಿತ್ತು. ಇಷ್ಟು ದೀರ್ಘ ವರ್ಷಗಳು ತನ್ನ ತವರಿನಿಂದ ದೂರ ಇದ್ದ ಗೆಳತಿ ಅನುಭವಿಸಿದ ನೋವು ತಿಳಿದಿದೆ ಸುಧಾಳಿಗೆ. ಇಂದು ಅವಳಿಗಾಗುತ್ತಿರುವ ಖುಷಿಯ ಅಂದಾಜು ಕೂಡ ಇತ್ತು. ಅಣ್ಣನ ಮಗಳು ಮದುವೆಗೆ ಕರೆದಿದ್ದಾನೆ, ಮುಂದಿನ ಗುರುವಾರ ಅಲ್ಲಿಗೆ ಹೋಗ್ತೀವಿ ಎಂದವಳನ್ನು ಒಂದು ಸುತ್ತು ತಿರುಗಿಸಿ ಗಿರಿಕೆ ಹೊಡೆಸಿದಳು ಸುಧಾ. ನಂಗೆ ತುಂಬ ಖುಷಿ ಆಗ್ತಿದೆ ವರು, ಖುಷಿಯಿಂದ ಹೇಳಿದಳು ಸುಧಾ. ಆದರೆ ನಂಗೆ ಭಯ ಆಗ್ತಿದೆ ಸುಧಾ, ವಾರಿಜಾಳ ದನಿಯಲ್ಲಿ ಸಣ್ಣ ಆತಂಕ. ಭಯ ಯಾಕೆ? ಅಲ್ಲಿ ವಾರುಣಿ, ಮಂಜು ಹಾಗೆ ಜಗ್ಗು ಮಾಮ ಕೂಡ ಇರ್ತಾರೆ ಕಣೆ. ಅವರನ್ನೆಲ್ಲ ಹೇಗೆ ಎದುರಿಸಲಿ? ಅವರೆದುರಿಗೆ ಹೇಗೆ ತಲೆ ಎತ್ತಿ ನಿಲ್ಲಿ? ಕಣ್ಣೀರು ತುಂಬಿದಳು ವಾರಿಜ. ವರು, ಇಷ್ಟು ವರ್ಷದಲ್ಲಿ ಅವರೆಲ್ಲ ನಿನ್ನ ಕ್ಷಮಿಸಿರ್ತಾರೆ ಕಣೆ. ವಾರುಣಿ ನಿನ್ನ ಒಡ ಹುಡ್ದೋಳಲ್ವಾ? ಮತ್ತು ಜಗ್ಗು ಮಾಮ ನಿನ್ನ ಜೊತೆ ಆಡ್ಬೆಳ್ದೋನು, ಅವರಿಗೂ ನಿನ್ನ ಮೇಲೆ ಅಕ್ಕೋರೆ ಇರೋದಿಲ್ವಾ? ಎಲ್ಲರೂ ನಿನ್ನನ್ನು ಒಪ್ಕೊಳ್ತಾರೆ ಬಿಡು, ಸಮಾಧಾನ ಮಾಡಿದಳು ಸುಧಾ.
ನನ್ನನ್ನು ಒಪ್ಕೊಳ್ತಾರೆ, ಆದರೆ ಶ್ರೀಕಾಂತ್ ಅವರಿಗೆ ಅವಮಾನ ಆದರೆ ಏನು ಮಾಡೋದು? ಚಿಂತೆಯಿಂದ ಕೇಳಿದಳು. ಯಾಕೆ ಸುಮ್ಮನೆ ನೆಗೆಟಿವ್ ಯೋಚನೆ ಮಾಡ್ತೀಯಾ? ಹಾಗೇನಾಗಲ್ಲ. ಈಗ ಎಲ್ಲ ಮಾಗಿರ್ತಾರೆ ಕಣೆ, ಹಳೇದನ್ನು ಕಿದಕಿ ಕೂರಲ್ಲ. ಹಾಗೇ ಬೇಸರ ಏನಾದ್ರು ಇರೋ ಹಾಗಿದ್ದಿದ್ರೆ ನಿನ್ನನ್ನು ಯಾಕೆ ಕರಿತಾ ಇದ್ರು ಹೇಳು? ಸುಮ್ಮನೆ ಇಲ್ಲದೇ ಇರೋದನ್ನೆಲ್ಲ ಯೋಚನೆ ಮಾಡ್ತಾ ಕೂರಬೇಡ, ಒಳ್ಳೆಯ ಯೋಚನೆನೇ ಮಾಡು, ನಗ್ನಗ್ತಾ ಹೋಗ್ಬಾ. ಗೆಳತಿಯ ಸಮಾಧಾನದ ಮಾತು ಕೇಳಿ ವಾರಿಜಾಳಿಗೆ ಸ್ವಲ್ಪ ಶಾಂತಿ ದೊರಕಿದ ಹಾಗಾಯಿತು. ಇತ್ತ ವಾಗೀಶನ ಮನೆಯಲ್ಲಿ ಮಧ್ಯಾಹ್ನದ ಅಡಿಗೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದ ವಾರುಣಿಯ ಬಳಿ ಬಂದು ಕುಳಿತರು ಲೀಲಾ. ಸೊಪ್ಪು ಸೋಸುತ್ತಾ ಕುಳಿತ ಅತ್ತಿಗೆಯನ್ನು ಕಂಡು, ಬಿಡತ್ತಿಗೆ, ನಾನು ಮಾಡ್ತೀನಿ, ನೀನು ಎಷ್ಟು ಅಂತ ಕೆಲಸ ಮಾಡ್ತೀಯ? ನಿಜವಾಗ್ಲೂ ಅಮ್ಮ ನಿನ್ನಂಥ ಸೊಸೆ ಪಡೆಯೋಕೆ ಪುಣ್ಯ ಮಾಡಿದ್ಲು, ಅಮ್ಮನ್ನ ಒಳ್ಳೆ ಮಕ್ಕಳನ್ನ ನೋಡ್ಕೊಂಡಾಗ ನೋಡ್ಕೊಳ್ತೀಯ ಎಂದಳು. ಆ ಮಾತು ಬಿಡು, ಈಗ ನಿನ್ನ ಮಾತು ಹೇಳು. ನಿಂಗಿನ್ನೂ ವಾರಿಜಾನ್ ಮೇಲೆ ಬೇಜಾರಾ? ಕೇಳಿದಳು ಲೀಲಾ. ಯಾರ ಮೇಲೆ ಬೇಜಾರು ಮಾಡ್ಕೊಂಡು ಏನಾಗಬೇಕಾಗಿದೆ ಅದಕ್ಕೆ? ಎಲ್ಲ ಮುಗ್ದೋದ ಕತೆ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಎಂದವಳ ಕಣ್ಣಲ್ಲಿ ನೀರಿನ ಪಸೆ ಸ್ಪಷ್ಟ. ವಾರುಣಿಯ ಪಕ್ಕದಲ್ಲೇ ಬಂದು ಕುಳಿತ ಲೀಲಾ, ಮುಂದೆ ಸಾಗಿ ಆಗೋಗಿದೆ. ಹಿಂದಿನ ಪ್ರೀತಿ ಸಮಾಧಿಲೇ ಇದ್ದರೆ ಒಳ್ಳೆಯದು ವಾರುಣಿ. ಈಗ ಅದನ್ನು ಹೊರಗಡೆ ತೆಗೆದ್ರೆ ಕೊಳೆತ ವಾಸನೆ ಎಲ್ಲ ಕಡೆ ಹರಡುತ್ತೆ. ಇಷ್ಟು ದಿನ ಎದುರಿಗೆ ಬಾರದೇ ಇದ್ದೋರು ಕೂಡ ಇನ್ನು ಎದುರಿಗೆ ಬರ್ತಾರೆ ವಾಣಿ, ಸಹಿಸ್ಕೊಳ್ಬೇಕು. ಎದುರು ಬಂದಾಗ ಹೆಜ್ಜೆ ತಡವರಿಸಬಾರ್ದು, ಹೃದಯ ಹಾಡಬಾರ್ದು. ಅತ್ತಿಗೆಯಾಗಿ ನಾದಿನಿಗೆ ಬುದ್ಧಿ ಹೇಳುವ ಕೆಲಸ ಮಾಡಿದಳು, ತನ್ನ ಕರ್ತವ್ಯ ನಿಭಾಯಿಸಿದಳು. ಅತ್ತಿಗೆ, ಅದು ನಿಮಗೆ ಎಲ್ಲ ಗೊತ್ತಾ? ನಿಧಾನವಾಗಿ ಅಳುಕುತ್ತಲೇ ಕೇಳಿದಳು ವಾರುಣಿ. ಗೊತ್ತು, ನೀನು ಅವರನ್ನು ಮರ್ತಿಲ್ಲ ಅನ್ನೋದು ಗೊತ್ತು. ಮರೆಯೋಕ್ಕಾಗದೇ ಇದ್ದರೂ ಮರ್ತಾಗಿರಬೇಕು ವಾರುಣಿ. ನಿನಗೆ ಅನ್ಯಾಯ ಏನಾಗಿಲ್ಲ. ಮಂಜಣ್ಣನಂಥ ಚಿನ್ನದಂಥ ಗಂಡ ಸಿಕ್ಕಿದ್ದಾರೆ, ನೇಹ ನೆಹಾಲಂಥ ಮುತ್ತನಂಥ ಮಕ್ಕಳಿದ್ದಾರೆ. ಜೋಡಿಗಳು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತಂತೆ. ನಿನ್ನ ಜೋಡಿ ಮಂಜು ಅಂತ ಆ ಭಗವಂತ ಬರೆದಿಟ್ಟಿದ್ದ ಅನಿಸುತ್ತೆ. ಅದಕ್ಕೆ ವಾರಿಜ ಕಾರಣ ಆದ್ಲು ಅಷ್ಟೆ ಎಂದವಳ ಹೆಗಲ ಮೇಲೆ ಒರಗಿ ಬಿಕ್ಕಿದಳು ವಾರುಣಿ. ವಾರಿಜನ ದೂರ ಇಟ್ಟು ಅತ್ತೇನೂ ನೆಮ್ಮದಿಯಾಗಿರಲಿಲ್ಲ, ನಿಮ್ಮಣ್ಣ ಕೂಡ ನೆಮ್ಮದಿಯಾಗಿರಲಿಲ್ಲ. ಎಲ್ಲರೆದುರಿಗೆ ಕೂಗಾಡ್ತಾ ಇದ್ದ ನಿಮ್ಮಣ್ಣನ ಪರ್ಸಲ್ಲಿ ಈಗಲೂ ವಾರಿಜನ್ ಫೋಟೋ ಇದೆ ಅಂದರೆ ನಂಬ್ತೀಯ ನೀನು? ಪ್ರತಿ ನಾಗರ ಪಂಚಮಿಲಿ, ಗೌರಿ ಹಬ್ಬದಲ್ಲಿ ಅವ್ರ ತೋಟದಲ್ಲಿ ಎಷ್ಟು ಅಳ್ತಾ ಇದ್ರು ಅನ್ನೋದು ನನಗೆ ಗೊತ್ತಿದೆ ವಾರುಣಿ. ಆದರೆ ನಿನಗೆ ಮಂಜಣ್ಣಂಗೆ ಬೇಸರ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ವಾರಿಜಾನ್ ಮೇಲೆ ತಮಗಿರೋ ಪ್ರೀತಿನ ಮುಚ್ಚಿಡ್ತಾಯಿದ್ರು. ಈಗ ನೀನು ವಾರಿಜನ ಕ್ಷಮಿಸಿಲ್ಲ ಅಂದರೆ ಮತ್ತೆ ಸಂಕಟ ಪಡ್ತಾರೆ. ನನ್ನ ಗಂಡನ ನೆಮ್ಮದಿಗೋಸ್ಕರ ನೀನು ಕೇಳ್ಕೊಳ್ತಾ ಇದ್ದೀನಿ ವಾರುಣಿ, ಅವಳನ್ನು ಕ್ಷಮಿಸ್ಬಿಡು ಎಂದರು ಲೀಲಾ. ನೀವು ಹೇಳಿದ ನಿಜ ಅದಕ್ಕೆ.
ಯಾರ್ಯಾರ ಜೋಡಿ ಅಂತ ಮೊದಲೇ ಬರೆದಿಟ್ಟಿರ್ತಾನೆ ಬ್ರಹ್ಮ. ನನಗೇನು ವಾರಿಜಕ್ಕನ ಮೇಲೆ ಬೇಸರ ಇಲ್ಲ ಬಿಡಿ ಅದಕ್ಕೆ ಎಂದಳು ದುಃಖ ನುಂಗುತ್ತಾ. ಒಟ್ಟಿನಲ್ಲಿ ಎಲ್ಲರೂ ಬರುವ ಗುರುವಾರದ ನಿರೀಕ್ಷೆಯಲ್ಲೇ ಇದ್ದರು. ಅಮ್ಮ, ಊರಿಗೆ ಹೋಗೋಕ್ಕೆ ಪ್ಯಾಕಿಂಗ್ ಆಯಿತಾ? ಆದ್ಯ ಕೇಳಿದಾಗ, ಹ್ಞೂ, ನಂದು ಅಪ್ಪಂದು ಆಗಿದೆ, ನಿಮ್ಮಿಬ್ರದ್ದಾಯ್ತಾ ಎಂದರು. ವಾಗೀಶ ಇನ್ನೊಮ್ಮೆ ಫೋನ್ ಮಾಡಿ ವಾರಿಜ ಶ್ರೀಕಾಂತ್ ಅವರೊಂದಿಗೆ ಮಾತನಾಡಿ ಸೀದಾ ದೇವಸ್ಥಾನಕ್ಕೆ ಬಂದು ತಲುಪುವಂತೆ ಹೇಳಿದ್ದ. ಆದ್ಯ ಅದಿತಿ ತಮಗೆ ತಿಳಿದಷ್ಟು ಶಾಪಿಂಗ್ ಮಾಡಿ ಬಂಧುಗಳಿಗೆಲ್ಲ ಉಡುಗೊರೆ ತೆಗೆದುಕೊಂಡಿದ್ದರು. ಹೊರಡೋ ಹಿಂದಿನ ದಿನ ಅದಿತಿ, ಆದ್ಯ, ವಾರಿಜ, ಶ್ರೀಕಾಂತ್ ಎಲ್ಲರೂ ಬಾಲ್ಕನಿಯಲ್ಲಿ ಕುಳಿತಿದ್ದರು. ಊರಿನಿಂದ ಬಂದ ಮೇಲೆ ತಮ್ಮ ಜೀವನ ಈಗಿನಂತೆ ಇರುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿತ್ತು. ಅಲ್ಲಿಂದ ಸಿಹಿ ನೆನಪುಗಳ ಬುತ್ತಿ ಹೊತ್ತು ತರುವರೋ ಅಥವಾ ಕಹಿ ಅನುಭವದ ಮೂಟೆ ತರುವರೋ ತಿಳಿದಿರಲಿಲ್ಲ. ನಾಲ್ವರ ಮನದಲ್ಲೂ ಸಂತಸ ಹಾಗೂ ದುಗುಡದ ಮಿಶ್ರಭಾವ. ವಾರಿಜ ಅವರ ಮನಸ್ಥಿತಿ ಶ್ರೀಕಾಂತ್ ಅವರಿಗೆ ತಿಳಿದಿತ್ತು. ದೀರ್ಘಕಾಲದ ನಂತರ ತಮ್ಮವರನ್ನೆಲ್ಲ ನೋಡುವ ಖುಷಿ, ಎಲ್ಲರೂ ಹೇಗೆ ಸ್ವೀಕರಿಸುವರೋ ಎಂಬ ಆತಂಕ, ಹೊಸ ಜನರೇಷನ್ ಮಕ್ಕಳು ಹೇಗೆ ನೋಡಬಹುದು ಎಂಬ ಕುತೂಹಲ ಎಲ್ಲ ಸೇರಿತ್ತು ವಾರಿಜಾಳ ಮನದೊಳಗೆ. ಇತ್ತ ವಾಗೀಶನ ಮನೆಯಲ್ಲಿ, ಲೀಲಾ, ಅಮ್ಮಂಗೆ ಮಾತ್ರೆ ಕೊಟ್ಟಾಯ್ತಾ ಕೇಳಿದ ವಾಗೀಶ. ಹ್ಞೂ, ಕೊಟ್ಟೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಮಾರುತ್ತರಿಸಿದ ಲೀಲಾ ವಾಗೀಶ ಅವರು ತೆಗೆದುಕೊಳ್ಳಬೇಕಾದ ಮಾತ್ರೆಗಳನ್ನು ಹಿಡಿದು ಬಂದಿದ್ದರು. ವಾರುಣಿ ಹತ್ರ ಮಾತಾಡಿದ್ಯಾ? ವಾರಿಜ ಬರೋದ್ರ ಬಗ್ಗೆ ಏನಾದರೂ ಹೇಳಿದ್ಲಾ? ಮಾತ್ರೆ ತೆಗೆದುಕೊಂಡ ಮೇಲೆ ನೀರಿನ ಲೋಟ ಲೀಲಾಳ ಕೈಯಲ್ಲಿ ಇಡುತ್ತಾ ಕೇಳಿದರು ವಾಗೀಶ. ಸ್ವಲ್ಪ ಇರ್ಸು ಮುರ್ಸು ಇದೆ ಅವಳ ಮನಸ್ಸಲ್ಲಿ, ಆದರೆ ಅದೇನು ದೊಡ್ಡದಲ್ಲ ಬಿಡಿ. ಮತ್ತು ಮಂಜಣ್ಣ ಏನಂದರು? ಲೀಲಾಳಿಗೂ ಕುತೂಹಲ. ತುಂಬ ಈಸಿಯಾಗಿ ತಗೊಂಡ, ಸಂತೋಷವಾಗಿಯೇ ಸ್ವಾಗತ ಮಾಡೋಣ ಅಂದ. ಮುಂಚೆನೇ ಈ ಕೆಲಸ ಮಾಡಬೇಕಾಗಿತ್ತು ಅಂತ ಹೇಳಿದಾಗ ನನಗೆ ತುಂಬ ಹಗುರ ಅನ್ನಿಸ್ತು ಎಂದ ವಾಗೀಶ ಹಗುರವಾದ ಮನಸ್ಸಿನಿಂದ. ವಾಗೀಶನ ಮಾತು ಕೇಳಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು ಲೀಲಾ. ಮಕ್ಕಳಿಗೆಲ್ಲ ಹೇಳಿದೆಯಾ ತಾನೇ, ಯಾರೂ ಅವರಿಗೆ ಬೇಸರ ಆಗೋ ಹಾಗೆ ಮಾತಾಡಬಾರ್ದು ಅಂತ? ವಾರಿಜನ್ ಮಕ್ಕಳಿಗೂ ಇದು ಅಜ್ಜಿ ಮನೆ. ಹಾಗೆ ಮಕ್ಕಳಿಗೆ ಮತ್ತೊಂದು ಸರ್ತಿ ಹೇಳು, ನೀನು ನೆನಪಲ್ಲಿಟ್ಕೋ. ಅವರಿಲ್ಲಿಗೆ ಬಂದು ಯಾಕಾದರೂ ಬಂದ್ವೋ ಅಲ್ಲೇ ಆರಾಮಿತ್ತು ಅನ್ನಿಸ್ಬಾರ್ದು ಎಂದ ವಾಗೀಶ ಮಲಗಲು ಹೊರಟ. ಕಣ್ಣು ಮುಚ್ಚಿದ ವಾಗೀಶನಿಗೆ ಹಿಂದಿನ ಘಟನೆಗಳೆಲ್ಲ ಸಿನಿಮಾ ರೀಲಿನಂತೆ ಕಣ್ಣ ಮುಂದೆ ಹಾದು ಹೋಗತೊಡಗಿದವು. ಅಮ್ಮ, ನಮ್ಮ ಮಂಜು ಇಲ್ವಾ? ಅವನಿಗೆ ನಮ್ಮ ವಾರಿಜನ್ ಕೊಟ್ಟರೆ ಹೇಗಿರುತ್ತೆ? ಸೀತಮ್ಮನ ಎದುರು ಕುಳಿತು ಕೇಳುತ್ತಿದ್ದ ವಾಗೀಶ. ಹುಡುಗ ಏನೋ ಒಳ್ಳೆಯವನು, ಅಂತಸ್ತು ಕೂಡ ನಮಗೆ ಸರಿಯಾಗೇ ಇದೆ. ನಾಗಮ್ಮ ಅಂತೂ ಹಸುನಂತ ಹೆಂಗಸು. ಅವಳು ಸೊಸೆಯಾಗೋಕ್ಕೆ ನಮ್ಮ ವಾರಿಜ ಪುಣ್ಯ ಮಾಡಿದ್ಲು. ತುಂಬಿದ ಕುಟುಂಬದಲ್ಲಿ ನೆಮ್ಮದಿಯಾಗಿರ್ಬೋದು ನಮ್ಮ ವಾರಿಜ, ಸೀತಮ್ಮ ಸಡಗರದಿಂದಲೇ ಹೇಳಿದರು. ಅದೇ ನಾನು ಅದೇ ಯೋಚನೆ ಮಾಡಿದೆಮ್ಮ. ಮಂಜಂಗೆ ಕೊಟ್ಟರೆ ನಮ್ಮ ಕಣ್ಮುಂದೆನೇ ಇರ್ತಾಳೆ. ಅಪ್ಪಯ್ಯನ ಕಿವಿಗೆ ಈ ಮಾತು ಹಾಕು ಆಯಿತಾ? ಅಪ್ಪಯ್ಯ ಹ್ಞೂ ಅಂದರೆ ಮಾತು ಮುಂದುವರಿಸ್ಬಿಡೋಣ. ತನ್ನ ಮುದ್ದಿನ ತಂಗಿಯನ್ನು ತನ್ನ ನೆಚ್ಚಿನ ಗೆಳೆಯನಿಗೆ ಮದುವೆ ಮಾಡಿಸಿ ಕಣ್ಣೆದುರಿನಲ್ಲೇ ಇಟ್ಟುಕೊಳ್ಳುವ ಹಂಬಲ ವಾಗೀಶನದ್ದು. ಸೀತಮ್ಮ ರಾಮರಾಯರ 12 ಮಕ್ಕಳಲ್ಲಿ ಉಳಿದದ್ದು ಬರೀ 3 ಮಾತ್ರ. ನಾಲ್ಕನೆಯವನಾಗಿ ಹುಟ್ಟಿದ ವಾಗೀಶ, ಆರನೆಯವಳಾಗಿ ಹುಟ್ಟಿದ ವಾರಿಜ, ಮತ್ತು 10ನೆಯವಳಾಗಿ ಹುಟ್ಟಿದ ವಾರುಣಿ. ವಾಗೀಶನಿಗೂ ವಾರಿಜಾಳಿಗೂ 3 ವರ್ಷದ ಅಂತರ ಅಷ್ಟೆ. ಹಾಗಾಗಿ ಇಬ್ಬರ ಬಾಂಧವ್ಯ ಅಪರೂಪದ್ದು ಎನ್ನುವಂತಿತ್ತು. ವಾರಿಜಾಳಿಗೆ ವಾಗೀಶ ಇಲ್ಲದೆ ಬೆಳಗ್ಗೆ ಆಗುತ್ತಿರಲಿಲ್ಲ. ಎಲ್ಲದಕ್ಕೂ ಅಣ್ಣ ಅಣ್ಣ ಅಣ್ಣ. ಅಪ್ಪ ಅಮ್ಮನ ಹಂಬಲಕ್ಕಿಂತ ಅಣ್ಣನ ಹಂಬಲವೇ ಹೆಚ್ಚು ಅವಳಿಗೆ. ವಾಗೀಶನಿಗೂ ವಾರಿಜಾಳೆ ಪುಟ್ಟ ರಾಜಕುಮಾರಿ. ಅವಳಿಗೆ ಸ್ನೇಹಿತನೂ ಹೌದು, ಗುರುವೂ ಹೌದು. ಒಬ್ಬರನ್ನೊಬ್ಬರು ಬಿಟ್ಟು ಇರಲಾರದಷ್ಟು ಆತ್ಮೀಯತೆ. ವಾಗೀಶನಿಗೆ ಸೋದರ ಸಂಬಂಧದಲ್ಲೇ ಲೀಲಾಳ ಜೊತೆ ಮದುವೆ ಎಂದು ಚಿಕ್ಕಂದಿನಲ್ಲೇ ನಿಶ್ಚಯವಾಗಿತ್ತು. ವಾರಿಜಾಳ ಮದುವೆ ದಿನವೇ ತನ್ನದು ಮದುವೆ ಎಂದು ಘೋಷಿಸಿಬಿಟ್ಟಿದ್ದ ವಾಗೀಶ. ವಾರಿಜ ಕಲಿಯುವುದರಲ್ಲಿ ಹುಷಾರು ಇದ್ದ ಕಾರಣ ಅವಳಿಗೆ ಬೇಗ ಮದುವೆ ಮಾಡಿರಲಿಲ್ಲ. ಡಿಗ್ರಿಯಾದರೂ ಮಾಡಲಿ ಅವಳು ಎಂದಿದ್ದ ವಾಗೀಶ. ಡಿಗ್ರಿಯಾದ ಮೇಲೆ ಗುರುಬಲ ಇಲ್ಲ ಅನ್ನೋ ಕಾರಣಕ್ಕೆ ಮತ್ತೆ 2 ವರ್ಷ ಮದುವೆ ಯೋಚನೆಯನ್ನೇ ಮಾಡಿರಲಿಲ್ಲ. ಹಾಗಾಗಿ ನಿರಾತಂಕದಿಂದ MA ಕೂಡ ಮುಗಿಸಿದ್ದಳು ವಾರಿಜ. ರಾಮರಾಯರೇ ಜಾತಕ ನೋಡಿ ಹೊಂದಿಸುವುದೆಲ್ಲ ಮಾಡುತ್ತಿದ್ದರು. ಅವರೇ ವಾರಿಜಾಳ ಜಾತಕ ನೋಡಿ ಈಗ ಅವಳಿಗೆ ಗುರುಬಲ ಇದೆ, ಮದುವೆ ಮಾಡಲು ಏನೂ ಅಡ್ಡಿ ಇಲ್ಲ ಎಂದಾಗ ತನ್ನ ಗೆಳೆಯನ ಜಾತಕ ಹಿಡಿದು ತಂದಿದ್ದ ವಾಗೀಶ. ಸೀತಾ, ವಾರಿಜನ್ ಜಾತಕ ತಗೊಂಡು ಬಾ, ಮಂಜನ್ ಜಾತಕ ಅವಳ ಜಾತಕಕ್ಕೆ ಹೊಂದತ್ತಾ ನೋಡ್ತೀನಿ ಎಂದರು ರಾಮರಾಯರು. ಸೀತಮ್ಮ ಕೊಟ್ಟ ಜಾತಕ ಹೊಂದಿಸಿ ನೋಡಿದ ರಾಮರಾಯರು, ಅಬ್ಬಬ್ಬಾ, ಎಂಥ ಅಪರೂಪದ ಹೊಂದಾಣಿಕೆ ಇದೆಯಲ್ಲ ಈ ಜಾತಕದಲ್ಲಿ, ಒಬ್ಬರಿಗೋಸ್ಕರನೇ ಇನ್ನೊಬ್ಬರು ಹುಟ್ಟಿದ್ದಾರೆ ಅನ್ನೋ ಹಾಗಿದೆ. ಮತ್ತೆ ಎರಡನೇ ಯೋಚನೆ ಮಾಡೋದೇ ಬೇಡ, ಮದುವೆ ಮಾಡಿಬಿಡೋದೆ ಎಂದರು. ವಾಗೀಶ ಅವರಿಗಂತೂ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅಯ್ಯೋ, ಒಂದು ನಿಮಿಷ ತಡೀರಿ ಅಂದರೆ, ಈಗ ನೀವು ನೋಡಿದ್ದು ವಾರಿಜನ್ ಜಾತಕ ಅಲ್ಲ, ವಾರುಣಿದು ಎಂದರು ಜಾತಕ ಎರಡನ್ನು ತೆಗೆದಿಡಲು ಬಂದ ಸೀತಮ್ಮ. ಅಯ್ಯೋ ಹೌದಾ ಎನ್ನುತ್ತಾ ಮತ್ತೊಮ್ಮೆ ತೆಗೆದು ನೋಡಿದರು. ಓ ಹೌದು, ಇದು ವಾರುಣಿ ಜಾತಕ, ಒಳಗೆ ತೆಗೆದಿಡು, ವಾರಿಜ ಮಂಜು ಜಾತಕನ ಇನ್ನೊಂದ್ಸರಿ ನೋಡ್ಬಿಡ್ತೀನಿ ಎಂದವರು ಜಾತಕ ನೋಡಿ, ಇವರದ್ದೂ ಆಗ ಬರುತ್ತೆ, ತೊಂದರೆ ಏನಿಲ್ಲ ಎಂದರು. ಆದರೂ ಅವರ ಮನದಲ್ಲಿ ಮೊದಲು ಕೂಡಿದ್ದ ಜೋಡಿಯೇ ಸರಿ ಎನಿಸಿತ್ತು.
ವಾಗೀಶ, ವಾರಿಜನ್ ಬದಲು ವಾರುಣಿ ಮದುವೆ ಮಂಜನ್ ಜೊತೆ ಮಾಡಿದ್ರೆ ಹೆಂಗೆ ಎಂದು ಕೇಳಿದರು. ಏನಪ್ಪಯ್ಯ ನೀವು, ವಾರುಣಿಗೆ ಈಗಿನ್ನೂ 17 ವರ್ಷ, ಮಂಜಂಗೆ 28. ವಾರಿಜಾಗೂ ಮಂಜಂಗೂ 3 ವರ್ಷ ಬಿಡುತ್ತೆ, ವರ ಕನ್ಯಾ ಜೋಡಿ ಸರಿ ಇರುತ್ತೆ ಎಂದವನು ಗೆಳೆಯನನ್ನೇ ಭಾವನೆಂಟನನ್ನಾಗಿ ಮಾಡಿಕೊಳ್ಳುವ ಕನಸು ಹೊತ್ತು ನಡೆದ. ಮನೆಯಲ್ಲಿ ಜೋಡಿ ಮದುವೆ ಸಂಭ್ರಮ. ವಾಗೀಶ ಲೀಲಾಳ ಮದುವೆ ಮುಹೂರ್ತ 1 ಗಂಟೆ ಮುಂಚಿತವಾಗಿತ್ತು. ಆಮೇಲೆ ವಾರಿಜ ಮಂಜುವಿನ ಮದುವೆ. ನಿಟ್ಟುಸಿರು ಬಿಟ್ಟು ಮಗ್ಗಲು ಬದಲಾಯಿಸಿದ ವಾಗೀಶನ ನೋಡಿದ ಲೀಲಾ, ಮತ್ತೆ ಹಳೆ ನೆನಪಲ್ಲೇ ಮುಳುಗಿದ್ರಾ? ನಿದ್ದೆ ಮಾಡಿ, ಕಳೆದು ಹೋಗಿದ್ದನ್ನು ಎಷ್ಟು ನೆನಪು ಮಾಡಿಕೊಂಡ್ರೂ ಅಷ್ಟೇ ಎಂದಳು. ಗಂಡನಿಗೆ ನಿದ್ದೆ ಮಾಡಲು ಹೇಳಿದರೂ ಲೀಲಾಳ ಮನದಲ್ಲೂ ಅದೇ ಮದುವೆಯ ನೆನಪೇ ಹಸಿರು. ಮನೆಯ ಅಂಗಳದಲ್ಲೇ ಮದುವೆ ಚಪ್ಪರ ಎದ್ದಿತ್ತು. ಎರಡೂ ಮದುವೆ ಒಂದೇ ಮಂಟಪದಲ್ಲಿ. ಲೀಲಾಳಿಗೆ ವಾಗೀಶ ಏನೂ ಹೊಸಬನಲ್ಲ, ಮೊದಲಿನಿಂದಲೂ ಗೊತ್ತಿದ್ದ ದೂರದ ಸೋದರತ್ತೆ ಮಗನೇ. ಚಿಕ್ಕಂದಿನಲ್ಲೇ ನಿಶ್ಚಯವಾಗಿದ್ದ ಮದುವೆ. ವಾರಿಜಳ ಮದುವೆ ನಿಶ್ಚಯವಾಗಲೆಂದೇ ಕಾದಿದ್ದರು. ಒಂದೇ ರೀತಿಯ ಸೀರೆ ಒಡವೆ ಇಬ್ಬರೂ ವಧುಗಳಿಗೂ ತಂದಿದ್ದರು ಸೀತಮ್ಮ ರಾಮರಾಯರು. ಒಬ್ಬ ಮಗಳನ್ನು ಕಳಿಸಿ ಸೊಸೆ ರೂಪದಲ್ಲಿ ಇನ್ನೊಬ್ಬ ಮಗಳನ್ನು ಮನೆ ಮನ ತುಂಬಿಸಿಕೊಳ್ಳುವ ಮಾತಾಡಿದ ಹೃದಯವಂತರು. ಲೀಲಾ ಮದುವೆ ಸಂಭ್ರಮದಲ್ಲಿ ಮುಳುಗಿದ್ರೆ ವಾರಿಜಾಳ ಮೊಗದಲ್ಲೇತಕೋ ದುಗುಡ. ಮೊದಲಿನಿಂದ ಸಲಿಗೆ ಇದ್ದ ಕಾರಣ ಲೀಲಾ ವಾರಿಜಾಳನ್ನು ಕೇಳಿಯೇ ಬಿಟ್ಟಿದ್ದಳು. ಲೀಲಾಳನ್ನು ತಬ್ಬಿದ ವಾರಿಜ ತವರು ಬಿಟ್ಟು ಹೋಗಲು ಬೇಸರ ಎಂದಾಗ ನಂಬಿದ್ದಳು. ತನ್ನ ಕೊರಳಿಗೆ ತಾಳಿ ಬೀಳುವ ತನಕ ಎಲ್ಲವೂ ಸರಿಯಾಗಿಯೇ ಇತ್ತು. ಸಂಭ್ರಮದ ಅಲೆಯಲ್ಲಿ ತೇಲುತ್ತಿದ್ದ ಮನೆ ಮತ್ತೆ ಒಂದೇ ಗಳಿಗೆಯಲ್ಲಿ ಗೊಂದಲದ ಗೂಡಾಯಿತು. ಬೆಳಿಗ್ಗೆ ತನ್ನೊಂದಿಗೆ ಗೌರಿ ಪೂಜೆ ಮುಗಿಸಿ ಬಾಗಿಣ ಕೊಟ್ಟಿದ್ದ ವಾರಿಜ ಅವಳ ಕೋಣೆಯಲ್ಲೇ ಇರಲಿಲ್ಲ. ತನಗೆ ತಾಳಿ ಕುತ್ತಿಗೆ ಸೇರಿದ ಸಂಭ್ರಮ ಅನುಭವಿಸಲು ಕ್ಷಣ ಹೊತ್ತೂ ಸಿಗಲಿಲ್ಲ ಎಂಬ ಅನಿಸಿಕೆ ಮೂಡಿಬಂದರೂ ಕ್ಷಣದಲ್ಲೇ ಅದನ್ನು ಚಿವುಟಿ ವರ್ತಮಾನಕ್ಕೆ ಬಂದು ಮಲಗಲು ಪ್ರಯತ್ನಿಸಿದರು ಲೀಲಾ. ಇತ್ತ ವಾರುಣಿಯ ಮನಸ್ಸು ಕೂಡ ಗತದಲ್ಲೇ ಮುಳುಗಿತ್ತು. ಇನ್ನೆರಡೇ ದಿನಕ್ಕೆ ತನ್ನ ಒಡಹುಟ್ಟಿದವಳು ಬರುವಳಿದ್ದಳು. ಒಂದರ್ಥದಲ್ಲಿ ತನ್ನ ಎರಡನೇ ಅಮ್ಮ. ತನಗೂ ಅಕ್ಕನಿಗೂ 7 ವರ್ಷಗಳ ಅಂತರ, ಅಣ್ಣನಿಗೂ ತನಗೂ 10 ವರ್ಷಗಳ ವ್ಯತ್ಯಾಸ. ಹಾಗಾಗಿಯೇ ಅಣ್ಣನಲ್ಲಿ ಎಂದೂ ಸಲಿಗೆ ಮೂಡಲೇ ಇಲ್ಲ. ಒಂದು ರೀತಿ ಹಿರಿಯ ಮನುಷ್ಯನನ್ನು ಕಂಡ ಹಾಗೆ. ಅಕ್ಕ ಅಣ್ಣ ಇಬ್ಬರು ಕೂಡಿ ಇರುವಾಗ ನನಗೂ ಅವರಲ್ಲಿ ಬೆರೆಯೋ ಆಸೆ. ಆದರೆ ಅಣ್ಣನನ್ನು ಕಂಡರೆ ಭಯ. ಅವನೂ ಹಾಗೆ ವಾರಿಜಾಳ ಬಳಿ ತೋರಿದ ಸಲುಗೆ ಸ್ನೇಹ ತನ್ನ ಬಳಿ ತೋರಲೇ ಇಲ್ಲ. ಅವನ ಪಾಲಿಗೆ ನಾನು ಪುಟ್ಟ ಮಗು, ಜೋಪಾನ ಮಾಡೋ ಜವಾಬ್ದಾರಿ. ಅಕ್ಕ ಅಣ್ಣ ಇಬ್ಬರು ಸ್ನೇಹಿತರಂತೆ ಹೊಳೆಗೆ, ತೋಟಕ್ಕೆ, ಸ್ಕೂಲಿಗೆ, ಕಾಲೇಜಿಗೆ ಎಲ್ಲ ಕಡೆ ಅವರಿಬ್ಬರೇ ಹೋಗುತ್ತಿದ್ದರು. ತಾನೂ ಬರುವನೆಂದಾಗ ನೀನಿನ್ನೂ ಪುಟ್ಟವಳು ಎನ್ನುತ್ತಾ ಕೆನ್ನೆ ನೇವರಿಸಿ ಹೋಗಿಬಿಡುತ್ತಿದ್ದರು. ಅಣ್ಣ ಅಕ್ಕನಿಗೆ ಮರ ಹತ್ತುವುದು, ಈಜು ಹೊಡೆಯೋದು ಎಲ್ಲ ಕಲಿಸಿದ್ದ. ನನಗೆ ಮಾತ್ರ ಬೇಡ ಪುಟ್ಟ, ನೀನಿನ್ನು ಚಿಕ್ಕವಳು ಎನ್ನುತ್ತಾ ದೂರವಿಡುತ್ತಿದ್ದ. ಅವರಿಬ್ಬರ ನಡುವಿನ ಗಟ್ಟಿ ಬಾಂಧವ್ಯ ನನ್ನೊಡನೆ ಬೆಳೆಯಲೇ ಇಲ್ಲ. ಅಕ್ಕ ನನಗೆ ಅಮ್ಮನೇ ಆಗಿದ್ದಳು.
ನನಗೆ ಶಾಲೆಗೆ ಕಳಿಸುವಾಗ ಜಡೆ ಹಾಕೋದು, ಸ್ನಾನ ಮಾಡಿಸೋದು ಎಲ್ಲ ಅಕ್ಕನೇ. ಆದರೆ ಅಕ್ಕ ನನಗೆ ಸ್ನೇಹಿತೆ ಆಗಲೇ ಇಲ್ಲ. ಅಕ್ಕನಿಗೆ ಅಣ್ಣನೊಬ್ಬನ ಸ್ನೇಹ ಸಾಕಾಗಿತ್ತು. ನನಗೆ ಅಮ್ಮನಂಥ ಅಕ್ಕ ಸಿಕ್ಕಳೆ ಹೊರತು ಗೆಳತಿಯಂಥ ಅಕ್ಕ ಸಿಗಲಿಲ್ಲ. ಅಣ್ಣ ಇನ್ನೊಬ್ಬ ತಂದೆಯಂತೆ ನೆರಳಾದನೆ ಹೊರತು ಅವನಲ್ಲೊಬ್ಬ ಸ್ನೇಹಿತ ಸಿಗಲೇ ಇಲ್ಲ. ಗುರುವಾಗಿ, ಸ್ನೇಹಿತನಾಗಿ, ಬಂಧುವಾಗಿ ನನಗೆ ಸಿಕ್ಕಿದ್ದು ಜಗ್ಗ, ಜಗ್ಗ ಮಾಮ. ಅಮ್ಮನ ಕೊನೆಯ ಚಿಕ್ಕಮ್ಮನ ಮಗ. ನನಗೂ ಅವನಿಗೂ 5 ವರ್ಷ ಹೆಚ್ಚು ಕಮ್ಮಿ. ಅಮ್ಮನಿಗೂ ಅವಳ ಚಿಕ್ಕಮ್ಮನಿಗೂ ಗಳಸ್ಯ ಕಂಠಸ್ಯ. ಒಂದು ಹೊಳೆ ದಾಟಿದರೆ ಅವರೂರು. ನೆನೆಸಿಕೊಂಡಾಗೆಲ್ಲ ಅವರಿಲ್ಲಿಗೆ ಇವರಲ್ಲಿಗೆ ಹೋಗುತ್ತಿದ್ದರು. ಅಕ್ಕ ಅಣ್ಣನ ನಡುವೆ ಇರಲಾರದೆ ಒಬ್ಬಳೇ ಉಳಿಯುತ್ತಿದ್ದ ನನ್ನ ಸಖ ಜಗ್ಗ ಮಾಮ. ಹಳೆಯ ನೆನಪಿನಲ್ಲೇ ಮುಳುಗಿದ್ದ ವಾರುಣಿಯನ್ನು ಎಚ್ಚರಿಸಿದ್ದು ಮುಂಜಾವಿನ ಕೋಳಿಯ ಕೂಗು. ರಾತ್ರಿಯೆಲ್ಲ ನಿದ್ರೆ ಇಲ್ಲದಿದ್ದರೂ ಅಭ್ಯಾಸಬಲದಂತೆ ಬಲಗಡೆ ತಿರುಗಿ ಎದ್ದು ದೇವರ ಪಟಕ್ಕೆ ಕೈ ಮುಗಿದು ನಿತ್ಯದ ಕೆಲಸಗಳಿಗೆ ಹೊರಟಳು ವಾರುಣಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ವಾಗೀಶ, ವಾರಿಜ, ವಾರುಣಿ ಒಂದೇ ಬಳ್ಳಿಯ ಹೂಗಳು. ಮೂರು ಮನಸ್ಸು, ನೂರು ಯೋಚನೆ. ದೈಹಿಕವಾಗಿ ಹತ್ತಿರವಾಗ ಕಾಲವೇನೋ ಬಂದಾಗಿದೆ, ಆದರೆ ಮಾನಸಿಕವಾಗಿ ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.